Hi hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಎದ್ದೆದ್ದು ಕೂಡಲೇ ನಾವು ನೋಡ್ರಿ, ಮನೆ ಮುಂದೆ ತತ್ತಿ ಬಂದಾವು. ಸೊ ಅವ ತತ್ತಿ ತೊಗೊಂಡು ಅಂತಂದು ಈಗ ತತ್ತಿ ತೊಗೊಳಕಂತಾಳ. ಸೊ ನೋಡ್ತಿರ್ಬೋದು, ಒಂದು ಟ್ರೇ ತೊಗೊಂಬಿಡ್ಬೇವ ಅಂತಂದು ಹೇಳಿದೆ. ಅಂದ್ರೆ ಭಾಳ ಮಂದಿ ಇದೀವಲ್ಲ, ಸೊ ಮಕ್ಕಳು ಅವರೆಲ್ಲರೂ ಅದಾರ. ಅವನ್ ಪೂರ್ತಿಗೆ ಏನಾದ್ರು ಮಾಡ್ಕೊಡಕ್ಕೆ ಹೋದ್ರೆ ನನಗೂ ನನಗೂ ಅಜ್ಜಿ ಅಂತ ಅಂತಾರ. ಸೊ ಅವನು ಮೊಮ್ಮಕ್ಕಳನ್ನ ಬಿಟ್ಟು ಹೆಂಗೆ ತಿನ್ನೋದು ಅಂತಂದು ಆಕಿನೂ ಇದು ಮಾಡ್ತಾಳ. ಇವಾಗ ಆಪ್ರೇಷನ್ ಆಗ್ಯದಲ್ಲ, ಸೊ ತತ್ತಿ ಎಷ್ಟು ತಿಂತೀವೋ ಸೊ ಅಷ್ಟು ಜಲ್ದಿ ಕ್ಯೂರ್ ಆಗುತ್ತೆ ನೋಡ್ರಿ ಗಾಯ ಅದು. ಸೊ ತತ್ತಿ ತಿನ್ನೋದ್ಕಿಂತ ಹಸಿ ತತ್ತಿ ಕುಡಿತಾರ ನೋಡ್ರಿ. ಇವು ತತ್ತಿ ಎಲ್ಲ ಮತ್ತು ಇವನೇನಿದ್ರು ಆಮ್ಲೆಟ್ ಕುದಿಸ್ಕೊಂಡ್ ತಿನ್ನಕ್ಕೆ ಅಷ್ಟ ಚಲೋ. ಇವು ಹೈಬ್ರಿಡ್ ತತ್ತಿ, ಜವಾರಿ ತತ್ತಿ ಸಿಗ್ತಾವ ನೋಡ್ರಿ ಸಪ್ರೇಟ್. ಹಿಂಗೆ ಅವು ಬ್ಯಾರೆನ ಸಿಗ್ತಾವೆ ಮನೆಗೊಳಗ, ಹಿಂಗೆ ಕೋಳಿ ಸಾಕಿರ್ತಾರ ನೋಡ್ರಿ. ಸೊ ಅಂಥಲ್ಲಿ ಅಷ್ಟ ಸಿಗ್ತಾವೆ ಹಳ್ಳಿಗೊಳಗ. ಸಿಟಿ ಒಳಗೆ ಅದು ಎಲ್ಲಿ ಸಿಗ್ತಾವನೋ ನಂಗಂತೂ ಗೊತ್ತಿಲ್ಲ. ಸೊ ಒಟ್ಟು ಹಸಿ ತತ್ತಿ ಬೆಳಗ್ಗೆ ಬೆಳಗ್ಗೆ ಎದ್ದುಗುಟ್ಟೆನ ಖಾಲಿ ಹೊಟ್ಟಿಲೆ ಕುಡಿಬೇಕು ನೋಡ್ರಿ ಒಂದು ತತ್ತಿ. ಸಂಜೆ ಮುಂದೊಂದು, ಮುಂಜಾಲೊಂದು, ದಿನಕ್ಕೆ ಎರಡು ತತ್ತಿ ಹಸಿ ತತ್ತಿ ಕುಡಿದ್ರಂತೂ ಇನ್ನೂ ಜಲ್ದಿನ ಆರಾಮಾಗ್ತೈತಿ. ನನಗಂತರ ಡೆಲಿವರಿ ಆದ ಟೈಮ್ನಾಗ ಮುಂಜಾನೆ ಒಂದು ತತ್ತಿ, ರಾತ್ರಿ ಒಂದು ತತ್ತಿ ಕಂಪಲ್ಸರಿ ಕೊಡ್ತಿದ್ಲು. ನೀರು ಹಾಕಿದ ಕೂಡಲೇ, ಅಂದ್ರೆ ಎದ್ಗುಟ್ಲೆನ ಒಂದು ಮೂರ್ನಾಲ್ಕು ಕೊಡ ಬಿಸಿನೀರು ಹಾಕ್ತಿದ್ಲು. ಮತ್ತು ಸಂಜೆ ಮುಂದನ ಮೂರ್ನಾಲ್ಕು ಕೊಡ ಸುಡು ಸುಡು ನೀರು ಹಾಕ್ತಿದ್ಲು. ಸೊ ಹಾಕಿಂದ ಕೊಡ್ತಿದ್ಲು ನೋಡ್ರಿ. ಸೊ ಹಾಗಾಗಿ ಹಾಸ್ಪಿಟ್ಲ್ನಾಗ ಇದ್ದಾಗನ ತೊಗೊಂಬಂದು ಕೊಡ್ತಿದ್ಲು ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ. ಸೊ ಅವಾಗೆಲ್ಲ ಡೆಲಿವರಿ ಆದ ಟೈಮ್ನಾಗ ಸಿಸ್ರೇನ್ ಆಯಿತು ಅಂತಂದ್ರೆ 7 ಡೇಸ್ ಇಟ್ಕೊಂತಿದ್ರು ಹಾಸ್ಪಿಟ್ಲ್ ಒಳಗೆ. ಇವಾಗೆಲ್ಲ 5 ಡೇಸ್ ಇಟ್ಕೊಂಡು ಕಳಿಸ್ಬಿಡ್ತಾರೆ, ಡಿಸ್ಚಾರ್ಜ್ ಮಾಡಿಬಿಡ್ತಾರೆ. ಸೊ ಆ 7 ಡೇಸ್ ಒಳಗೆ ನಂಗೆ ಅಲ್ಲೇ ಎಲ್ಲ ಸಿಸ್ರೇನ್ ಆಗಿರೋದು ಗಾಯ ಎಲ್ಲ ಅಲ್ಲೇ ಹಾಸ್ಪಿಟ್ಲ್ ಒಳಗನ ಮಾದಿತ್ತು ನೋಡ್ರಿ. ಪೇಯ್ನ್ ಒಂದಿತ್ತು, ಬಟ್ ಗಾಯ ಎಲ್ಲ ಫುಲ್ ಕಂಪ್ಲೀಟ್ ಮಾದಿತ್ತು.
ಅಷ್ಟು.
ಕೊಡ ಅದೇ ಹಾಳಾಗಿದ್ದು ಕೊಟ್ಟಿನಿ.
ಯಾಕೆ ಬೇಕು?
ಎಸ್ ಬೇಕಾ ಸೊಯ್ಯಿ ಇಲ್ಲ ಐತ್ ಈ ಹಾಳಾಗೈತೆ
ಹಾಳಾಗೈತದು.
ಇದ್ರಾಗ ನೋಡು.
ಎರಡು ಅದಾವ, ಮೂರು ಅದಾವ, ಸಾಕಾಯ್ತು.
ಎರಡು ಐತಿದ್ರು. ಅವನು ಭಾಳ ತಿನ್ಬಾರ್ದು ಮುಂಜಾನೆದ್ದು, ಸಂಡಸ್ ಗಟ್ಟಾಗತ್ತ.
ತಗೋ. ಇವು ಹರಿದಿದ್ದು ತಿನ್ಬೋದು ಬಿಟ್ಟು ಇದ್ರಾಗ ಹಾಕಿಟ್ಟಿರಲ್ಲ.
ಹರ್ದಿತ್ತು ಹೆಂಗಾರ.
ಸ್ಟ್ರಾಂಗ್ ಐತದ.
ಅದನ್ನು ಒಯ್ದು ಬಿಡು.
ಹೋಗ್ಲವು. ಚಿನ್ನಿ ಅಲ್ಲಿ ಹೋಗಿದ್ ಮಗ್ಗಪ್ಪ ಅಲ್ಲಿ ಬಂದ್ವಿ.
ಭಾಳ ಹೊತ್ಲಾಕಿ ಏನಕ್ಕೆ ಸಣ್ಣಕ್ಕಿದ್ದಾಗ ಹೊತ್ಲಾಕಿ.
ಆಕಿ ಅಲ್ಲಿ ಮಲಗಿಸ್ಬೇಡ್ರಿ ಆತನು. ಹ್ಞೂ, ಹಡದಾಗ್ರ ಮಲಗಿಸ್ರಿ, ಇಲ್ಲಾರ ಮಟ್ಟ ಮಲಗಿಸ್ರಿ.
ಇಲ್ಲೇ ಮಲ್ಕೊಂತಾಳ ಆಕಿ
ಹ್ಞೂ.
ಅರ ತೊಟ್ಟಲ್ದಾಗ ಇದು ಕೊಬ್ಬಿ ರಾತ್ರಿ ಎದ್ಲ ಬೀಳ್ತಾಳೆ ಇಲ್ಲೇವು ತುದ್ಗಟ್ಟಿ.
ಅಡ್ಡಾಡ್ಕೊಂತ.
ಹ್ಞೂ, ನಾ ಕರ್ಕೊಂಡು ಹೋಗಿ ಮಕ್ಕೊಂದೆ ಸಾಕು, ನಾ ಆಡ್ಕೊಂತ ಆಡ್ಕೊಂತ ಮಕ್ಕೊಂಡ.
ಇದ್ರಂದೇನು ಸುಮಿತ, ಚಾನ ಏನು?
ಚಾ.
ಯಾರಿಗ್ರಿ?
ಮಗ.
ಒಯ್ಯಾಕನ ಹೊಲಕ್ಕೆ? ಬೆಲ್ಲ ಜಜ್ಜದಿ. ಅದ್ರ ಮ್ಯಾಗ ಮುಚ್ಚ ಫುಲ್ ತುಂಬಿಸ್ಬಿಟ್ಟಿಯಲ್ಲ, ಹೆಂಗೆ ಮುಚ್ಬೇಕ?
ಮುಚ್ಚಂಗಿಲ್ಲ, ಅದನ್ನ ಬೆಲ್ಲ ನೀರು ಬಿಡುತ್ತೆ.
ಹ್ಞೂ.
ಅಕ್ಕಿ ಕೆಲಸ ಮಾಡ್ತೀವಿ.
ಇದು ಅಷ್ಟ್ರಾಗ ಚಾಲುತ್ತಾ ಇದು?
ಏನೋ ಕೊಡ್ಲ ಗಂಟ್ಲೆ ಕುಡಿತಾರ ಏನವ್ರು?
ಬಿಸಿಲು ಇದ್ರ ಸಾಲೋದಿಲ್ಲ ಅವ.
ಇರ್ಲ.
ಐತ್ ನೋಡಿ, ಇನ್ನೊಂದು ಇಟ್ಟು ಕುಡಿದು ಕುಡಿತೀನ, ಸುಡ್ತೈತಿ.
ಅದ್ರ ಅವರೇ
ಅವಳದು ಹಾಕಿದ್ದು ಉದ್ಯೋಗ. ಹೌದು, ಪಚಾಗ್ರಿ.
ಹಿಡ್ಕೊ ಇಲ್ಲಿ.
ನಿನ್ನೆ ಎಷ್ಟೊತ್ತನ ಮಕ್ಕೊಂಡಿದ್ರಿ, ಇವತ್ತು ಯಾಕೆ ದೌಡೈತ್ರಿ ಚಿನ್ನಿ? ಅರ್ಧ ಮನಿದಾಗದ ಆಗೋ ಮಟ್ಟ ಮಕ್ಕೊಂಡಿದ್ರಿ ನಿನ್ನೆ. ಹಾಂ, ಇವತ್ತಾಗ ದೌಡೈತಿ? ಇನ್ನೂ ಕೆಲಸನ ಚಾಲೂ ಮಾಡಿಲ್ಲ ಅವ. ಚಿಕ್ಕಮ್ಮ ಹೊಂಟಾಳಿ ಹೊಲಕ್ಕೆ. ಹಾಂ ಚಿನ್ನಿ, ಇವತ್ತು ದೌಡೈತ್ ಬಿಟ್ಲು ಹುಡುಕಿ.
ಹೌದು, ರಾತ್ರಿನೂ ಜಲ್ದಿ ಮಕ್ಕಳು ಲೇಟ್ ಅನ್ಕೋ ಎಳದ್ ಬಿಟ್ಟು ಜಲ್ದಿ ಎದ್ದು.
ಈಗ ಗುಂಡವನ್ ಕರ್ಕೊಂಡು ದಗದ ಮಾಡ್ಬೇಕು ಈಗ.
ನಿದ್ದೆ ಐತಿ.
ಇಲ್ಲೋ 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 ಇಲ್ಲೋ.
ಬಾ.
ನಾನು ನಿನ್ಗೆ ಹೇಳ್ತೀನಿ ಚಿನ್ನಿ, ಏನಿದೆ ಐತ್ಲಿ, ಇನ್ನು ಬಿಳಿಯರ್ ಬಿತ್ತವನಾಗತ್ತ.
ಬಾ.
ಮತ್ತು ಮತ್ತು ಬಿಳಿಯರ್ ಬಿತ್ತವ.
ತಗೋ.
ತಗೋ, ನೀನು ಅರಬಿ ತಗೋ.
ಬಾ ಬಾ, ಮತ್ತೆ ಹೋಕಿನ ಹೊಲಕ್ಕೆ.
ಯಾವಾಗ ಹೋಕ್ಕಿ ಮತ್ತ? ಹೋಗು ದಡನ ಹೊತ್ತಾಗೈತಿ ನಿನಗೆ, ಅಪ್ಪ ದೌಡ್ ಬಂದನ.
ಹ್ಮ್.
ಯಾಕೆ ಚಿನ್ನಿ ಅಳುದು? ಯಾಕ ಅಳುದು? ಯಾಕ? ಫೋಟೋ ಪೂರ ಸರ್ಸ್ತಾನೆ, ಹೆಂಗೆ ಅರ್ಧ ಸರ್ಸ್ತೀನಿ. ಸೊ ಡೈಲಿ ಎದ್ದ ಕೂಡ್ಲೇನ ಸಣ್ಣ ತಂಗಿ ಹೊಲಬೂದಿ ತುಂಬಿ ಒಲೆ ಸಾರಿಸಿ ಜಳಕಕ್ಕೆ ನೀರು ಇಡ್ತಿದ್ಲು. ಸೊ ಇವತ್ತು ಹೊಲಕ್ಕೆ ಹೋಗೋಕೆ ಟೈಮ್ ಆಗೈತಿ ಅಂತೇಳಿ ಸೊ ಬಡ ಬಡ ಸಜ್ಜಕ ಮಾಡಿಕೊಂಡು ಚಹಾ ಮಾಡಿಕೊಂಡು ಹೊಲಕ್ಕೆ ಹೋದ್ಲು ನೋಡ್ರಿ. ಹೊಲಾಗಿರೋರ್ಗೆ ಅಂದ್ರೆ ಶೇಂಗಾ ಅದು ಕೀಳಕ್ಕಂತಾರಲ್ಲ, ಸೊ ಹಸ್ತಿರ್ತಾರ ಅಂತಂದು ಸೊ ಚಹಾ ಬಿಸ್ಕಿಟ್ ತಿಂದು ಸಜ್ಜಕ ಕುಡಿದು ಮತ್ತು ಶೇಂಗಾ ಅದು ಕೀಳಕ್ಕೆ ಚಾಲೂ ಮಾಡ್ತಾರೆ. ಸೊ ಟೈಮ್ ಆಗೈತೆ ಅಂತೇಳಿ ಬಡ ಬಡ ಮಾಡಿಕೊಂಡು ತೊಗೊಂಡು ಹೋದ್ಲು. ಸೊ ಈಗ ನಮ್ಮ ಮತ್ತೆ ಒಲೆ ಸಾರ್ಸಕ್ಕಂತೀನಿ. ಒಂದು ದಿನ ಒಲೆ ಸಾರಿಸ್ಲಿಲ್ಲ ಅಂದ್ರೂ ನಡೆಯಂಗಿಲ್ಲ ನಮ್ಮ ಅವ್ವಗ. ಸೊ ದಿನ ಒಲೆ ಸಾರಿಸಿ ಅಡುಗೆ ಮಾಡಕ್ಕೆ ಚಾಲೂ ಮಾಡ್ಬೇಕು ನೋಡ್ರಿ, ಅಂದ್ರೆ ನಮ್ಮ ಅವ್ವಗೆ ಸಮಾಧಾನ ಇರ್ತೈತಿ. ಒಲೆ ಸಾರಿಸ್ಲಿಲ್ಲ ಇವತ್ತು, ಹಂಗೆ ಒಲೆ ಪೂಟಿ ಮಾಡಿದ್ರೆ ಅಂತಂದು ಅನ್ನಕ್ಕಂತಿದ್ಲು. ಸೊ ಹಾಗಾಗಿ ಒಲೆ ಹಚ್ಚಿದ್ರೆ ಏನಾಯ್ತು, ಸಾರಿಸಿದ್ರಾತು ಅಂಥೇಳಿ ಅದ್ರಾಗ ಈಗ ಸಾರ್ಸಕತ್ತೀನಿ. ಈಕಿ ಕೈಯಾಗ ಏನಾರ ಏನಾರ ಕೊಡ್ರಿ ಆಡಾಕ, ಜೊತೆ ಆಡ್ತಾಳ. ಮೈಂಡ್ ಡೈವರ್ಟ್ ಮಾಡ್ಬೇಕಾಕಿದು.
ಇದೇವ.
ಮತ್ತೆ ಕಸ್ಕೊಂಡ್ ಅದ್ಕೋವಾಗ ಬರ್ತಾರಂತ ನಿಂತಾರ.
ನೀನು ನಿಂತಿಯಲ್ಲ.
ಅದಕ್ಕೆ ಅಷ್ಟತ್ಲ ಅರ್ವಿ ನಿಂತು ಓದ್ಲಲ್ಲ. ನಾನು ಹೊತ್ಕೊಲಾರ ಓದ್ಲಿಕ್ಕೆ ಅಂತ ಆತ್ಲು.
ನೋಡಕ್ಕಿನ್ನ ಹೊತ್ಕೋಬೇಕ ನೀನ? ಹೊತ್ಕೊಲ್ಲ ಅಂದ್ರೆ ಅಳೋದನ?
ಅಡ್ಡಾಡಬಾರ್ದು ಈಗ
ಇವೆಲ್ಲ ಒಣಗಿರ್ಬೇಕಲ್ಲ ಕೊಬ್ಬರಿ, ಇಲ್ಲೇ ನೀವು ದಿನ ಇಡೋದು.
ತೆಗೆದಿರ್ಬೇಕು ಅವೆಲ್ಲ. 5 ದಿನ ಕಷ್ಟ ಹಾಕಿರ್ತಾವೆ ಕಚ್ಚಿ.
ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸು, ಒಲೆ ಸಾರಿಸ್ಕೊಂಡು ಈಗ ಗ್ಯಾಸಿನ ಕಟ್ಟಿ, ಗ್ಯಾಸ್ ಸ್ಟವ್ ಎಲ್ಲ ಸ್ವಚ್ಛಗೆ ಕ್ಲೀನಾಗಿ ಒರೆಸ್ಕೊಂಡೆ. ಸೊ ಈಗ ಅವು ಆಳ್ವಿ ಕುದಿಯಕ್ಕೆ ಇಡಬೇಕು. ಚಾ ಅಂಕರ್ ಈಗ ಯಾರು ಕುಡಿಯೋರಿಲ್ಲ, ಅಮ್ಮ ಇದ್ಲು. ಸೊ ಅಮ್ಮಗೆ ಅಮ್ಮನ ಪೂರ್ತಿ ಕಷ್ಟ ಅಂತೇಳಿ ಮಾಡ್ತಿದ್ದೆ. ಅದ್ರಾಗ ಒಂದು ಒಂದು ಕಪ್ಪು 2 ಕಪ್ ಆಗೋಷ್ಟು ಉಳ್ದ ಬಿಡ್ತಿತ್ತು. ಸೊ ಅವಾಗ ಹುಡುಗರು ಕುಡಿತಿದ್ರು ನೋಡ್ರಿ. ಅಂದ್ರೆ ಬಿಸ್ಕಿಟ್ ಅವೆಲ್ಲ ಇರ್ತಾವಲ್ಲ, ಸೊ ಬಿಸ್ಕಿಟ್ ಇದ್ದು ಅಂದ್ರೆ ಅಷ್ಟೇ ಅವ್ರಿಗೆ ಚಹಾ ಮಾಡಿಕೊಡೋದು. ಇಲ್ಲ ಅಂತಂದ್ರೆ ಚಹಾ ಚಟಕ್ಕೆ ಹುಡುಗ್ರನ್ನ ಕೆಡವಂಗಿಲ್ಲ. ಸೊ ಚಹಾ ಅಷ್ಟು ಒಳ್ಳೇದೂ ಅಲ್ಲ ಹೆಲ್ತ್ಗೆ ಚಹಾ ಕುಡಿದ್ರೆ. ಸೊ ನಾವು ದೊಡ್ಡವ್ರಿಗಂತೂ ಪಿತ್ತ ಆಗುತ್ತೆ ನೋಡ್ರಿ. ಪಿತ್ತಾಗಿ ತಲೆ ತಿರುಗ್ದಂಗೆ ಹಿಂಗೆ ಆಗ್ತೈತಿ. ಸೊ ಇವ ನನಗೆ ಬಂತು, ಅವ್ಗೆ ಬಂತು, ಇದ ಪ್ರಾಬ್ಲಮ್ ಚಹಾ ಕುಡಿದ್ರ. ಸೊ ಇದೇ ರೀಸನ್ಗೆನ ನಾನು ಅಂಕರ ಚಾನ ಕುಡಿಯಂಗಿಲ್ಲ, ಅವ್ವ ಅಂಕರ ಆಕಿನೂ ಕುಡಿಯಂಗಿಲ್ಲ. ಸೊ ಎಲ್ಲರೂ ಹೋದಲ್ಲ ಬಂದಲ್ಲೇ ಕುಡೀರಿ ಅಂತಂದು ಫೋರ್ಸ್ ಮಾಡ್ತಾರಲ್ಲ, ಸೊ ಅವ್ರ ಸಲುವಾಗಿ ಕುಡಿಯೋದು ನೋಡ್ರಿ. ಇನ್ನು ಮಕ್ಳಿಗಂತೂ ಚಹಾ ಕುಡಿ ರೂಢ ಇಡಬಾರ್ದು.
ಯವ್ವ.
ಯಾಕೆ, ಏನು ಮಾಡಿದೆ? ಹ್ಞೂ.
ಅದಕ್ಕೆ ಕಮ್ಮಿ ಮಾಡಿದ್ದೆ ನಾನು.
ಏನು ಕಮ್ಮಿ ಮಾಡಿದ? ಮತ್ತೊಂದು ಅಗದ ಮಾಡೋಂಗೆ ಮಾಡಿಟ್ಟಿನ. ಹ್ಞೂ, ಮತ್ತೊಂದು ಅಗದ ಹಚ್ಚಿದಿ.
ಹಾಂ, ಹಚ್ಚಿದೆ ನಾನು.
ಬೇಸ್ ಮಾಡ್ಯಾ. ಆಳ್ವಿ ಕುದಿಯಾಕಿಟ್ಟು, ಸೊ ರೂಮು, ಅಡುಗೆ ಮನೆ ಅದನ್ನೆಲ್ಲ ಒರೆಸ್ಕೊಂಡೆ. ಅಷ್ಟ್ರೊಳಗೆ ಮತ್ತು ಆಳ್ವಿ ಚೆನ್ನಾಗಿ ಕುದೀತು. ಅವಕ್ಕೆ ಸೋಸ್ಕೊಟ್ಟು ಈಗ ನೆಕ್ಸ್ಟ್ ನೋಡಿರಿ ಅಡುಗೆ ಸ್ಟಾರ್ಟ್ ಮಾಡಬೇಕು ಇನ್ಮ್ಯಾಗ. ಸೊ ಇದಿಷ್ಟು ಬೆಳಗ್ಗೆ ಎದ್ದ ಕೂಡಲೇ ಮಾರ್ನಿಂಗ್ ರೂಟೀನ್ ನೋಡ್ರಿ. ಸೊ ಈ ರೀತಿಯಾಗಿ ಇರ್ತೈತಿ. ಚಿನ್ನಿ ಅಂಕರ ಭಾಳ ಅಂದ್ರೆ ಭಾಳ ಅಳಕಂತಾಳೆ. ಈಗ ಅಂಕರ 2 ದಿನ ಆತು ರಾತ್ರೆಲ್ಲ ನಿದ್ದಿನ ಮಾಡಿಲ್ಲ ನೋಡ್ರಿ. ಸೊ ಮೊನ್ನೆ ನೋಡಿದ್ರೆ 12:30 ಹಿಂಗೆ 1 ಗಂಟೆ ಮಟ್ಟ ಮಲ್ಕೊಳ್ಳೇ ಇಲ್ಲ. ಸೊ ನಿನ್ನೆ ಅಂಕರ 12 ಗಂಟೆ ಮಟ್ಟ ಮಕ್ಕೊಂಡಾಕಿ 3 ಗಂಟೆ 12 ಗಂಟೆಗೆ ಎದ್ಲಂತ. ಸೊ 12 ಗಂಟೆಗೆ ಎದ್ದಾಕಿ 3 ಗಂಟೆ ಮಟ್ಟ ಹತ್ತಾಳ ಅಂತ ನೋಡ್ರಿ. ಜಿಗಿ ಜಿಗಿ ತಿರ್ಸ್ಕೊಡ್ರಿ.
ಎದ್ದ ಬಿಡ್ತೀನಿ.
ಹ್ಮ್.
ಎದ್ರಾಗ ಹಾಕ್ತಿ ಬೇರೆ?
ಆಕಿಗೆ ಇನ್ನೂ ನಿದ್ದೆ ಐತಿ, ಹೊಳ್ಳೆ ಮನಗಸು. ನಿದ್ದೆ ಮಾಡಿ ಅಂದ್ರ ಅವಾಗ ಚಂದ ಆಡ್ತ.
ಅದಕ್ಕೆ ಈಗ ಕಾಲ್ಧೂಳಿ
ಆಕೆ ಇನ್ನೂ ನಿದ್ದೆ ಪೂರಾ ಮುಗ್ದಿಲ್ಲ, ಅದಕ್ಕೆ ಕೇಳಾಕಂತಾಳ.
ಕಾಲ್ಧೂಳಿ ತೆಗಿ ಅಂತ ಹೇಳ್ತೀನಿ, ತೆಗೆದಿಲ್ಲ, ಮಲಗಿಸ್ತೀನಿ ಈಗ ಮನಗಿಸಿ.
ತಗೊಳ್ಳ ಅಂದ ತಗೋ ಮತ್ತೆ. ನಾನು ವಿಡಿಯೋ ಅದು ಎಡಿಟ್ ಮಾಡ್ಕೊಂಡು ಮಲಗುತ್ತಲೇ 12:30 1 ಗಂಟೆ ಆಯ್ತು. ಸೊ ಮಕ್ಕೊಂಡಕ್ಕೆ ನಾನು ಹೇಳಿಲ್ಲ, ಅಳಾಕಂತಿದ್ಲು. ಸೊ ತಂಗಿ ಮತ್ತು ಅವ್ವ ಸಮಾಧಾನ ಮಾಡಾಕಂತಿದ್ರು. ಸೊ ಒಟ್ಟ ಸಮಾಧಾನ ಆಗೋ ಒಳಗಿದ್ಲು. ಮತ್ತು ಸಣ್ಣ ತಂಗಿ ಹೋಗಿ ಅಕ್ಕಿ ಕರ್ಕೊಂಡು ಸಮಾಧಾನ ಮಾಡಿ ತನ್ನ ಮಗ್ಳು ಹಾಕ್ಕೊಂಡು ಮಕ್ಕೊಂಡ್ಲು. ಸೊ ಅವಾಗ ಒಂದು ಸ್ವಲ್ಪ ಗಪ್ಪ ಆದ್ಲು, ಅಲ್ಲೇ ಮಲ್ಕೊಂಡು ನಿದ್ದೆ ಮಾಡಿದ್ಲು. ಸೊ ದೊಡ್ಡ ತಂಗಿನೂ ಅಲ್ಲೇ ನಮ್ಮ ಜೋಡಿನ ಆಟದಾಗ ಬಂದು ಮಕ್ಕೊಂಡ್ಲು. ಸೊ ಮತ್ತು ಮುಂಜಾನೆ ಜಲ್ದಿ ಜಲ್ದಿನೇ ಎದ್ದಳು ನೋಡ್ರಿ. ರಾತ್ರೆಲ್ಲ 3 ಗಂಟೆಗೆ ಮಕ್ಕೊಂಡಳ, ಮತ್ತು ಜಲ್ದಿ 6 ಗಂಟೆ 6:30 ಅನ್ನೊತ್ಲೆ ಎದ್ದ ಬಿಟ್ಟಾಳ, ನಮ್ಮ ಜೋಡಿನ ಎದ್ದಾಳ. ಸೊ ಎದ್ದು ಒಂದು 10-15 ನಿಮಿಷ ಏನೋ ಆಗೈತಿ, ಎದ್ದ ಬಿಟ್ಲು. ಸೊ ಈಗಿನ್ನೂ ಕೆಲಸ ಚಾಲೂ ಮಾಡೀವಿ, ಆಕಿನ ಕರ್ಕೊಂತ ಕೆಲಸ ಮಾಡ್ಬೇಕು ನೋಡ್ರಿ. ಯಾಕೆ ಏನೋ ಗೊತ್ತಿಲ್ಲ, ಏನು ಅಸಿಡಿಟಿ ಪ್ರಾಬ್ಲಮ್ ಆಗೈತೆ ಏನೋ, ಹೆಂಗಾಗೈತೇನೋ, ಎಲ್ಲ ನೆದುರು ಕಲ್ದುಳು ಎಲ್ಲ ತೆಗ್ದೀವಿ. ಸೊ ಹೇಳಿದ್ನಲ್ಲ ಫ್ರೆಂಡ್ಸ್, ಒಂದು ವ್ಲಾಗ್ನಾಗ ಹೊಸ ಅಂಗಿ ಹಾಕಿದ್ದಕ್ಕನ ಅವತ್ತು ಸಂಜೆ ಮುಂದೆ ಅಳಾಕಂತ ಬಿಟ್ಲು ಅಂಥೇಳಿ. ಸೊ ಅವತ್ತು ಇವತ್ತು 2 ದಿನ ಆತ ಅಳಾಕಂತ. ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಏನು ಅಂತಂದು ಅದ ವಿಚಾರ ಮಾಡಾಕತ್ತೀವಿ, ಏನು ಮಾಡೋದು ಅಂತಂದು. ಒಟ್ಟು ಹುಟ್ಟದಾಗಿಂದ ಅದ ಪ್ರಾಬ್ಲಮ್ ನೋಡ್ರಿ ಆಕಿದ, ಒಟ್ಟು ಕಿರಿಕಿರಿ ಕಿರಿಕಿರಿ ಕಿರಿಕಿರಿ. 3 ತಿಂಗಳು ಅಂಕರ್ ಕಂಟಿನ್ಯೂ ಆಗಿ ಕಾಡ್ಯಾಳ ನಮ್ಗೆ. ಸೊ 3 ತಿಂಗಳ ದಾಟಿಂದನ ನೋಡ್ರಿ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಆಡೋದು, ಹಿಂಗೆ ಅಳೋದು, ಸೊ ಹಿಂಗೆ ಮಾಡ್ತಿದ್ಲು. ಇವಾಗಂಕರ 5 ತಿಂಗಳು ಮುಗುದಿಂದ ಚಂದನ ಆಡ್ತಿದ್ಲು. ಸೊ ಆಡೋದಕ್ಕಿಂತ ಹೇಳಬೇಕು ಅಂತಂದ್ರೆ ಅಳುದನ್ನ ಜಾಸ್ತಿ ಆಕಿ. ಆಕೆ ಹಂಗತೆ ಮಾಡೋದು ನೋಡಿ ಒಮ್ಮೆ ನಮಗೂ ಒಂದು ರೀತಿ ಬೇಜಾರಾಕೈತಿ, ಏನು ಹುಡುಗಿ ವಿಚಿತ್ರ ಅಂತಂದು ಅನ್ನಿಸ್ತೈತಿ. ಪಾಪ ಆಕೆ ಹಂಗತೆ ಮಾಡೋದು ನೋಡಿ ತಂಗಿನೂ ಬೇಜಾರು ಮಾಡ್ಕೊಂಡು ಒಮ್ಮೆ ಅಳ್ತಾಳ.
ಮಾಡೋದಿ.
ನಾ ಈಗ ಮೊದಲು ಬಾಂಡೆ ತೊಳ್ಕೊಂಬಂದಿಡು, ಇನ್ನು ನೀರ ಬಂದಿಲ್ಲ,
ಇಲ್ಲ ನೋಡು, ನಾ ಇಲ್ಲ.
ನೀರು ಬಂದಿಲ್ಲ ಇನ್ನ. ಬಂದ್
ಬಂದಾವ ಹೋಗಿವು. ನನ್ನ ಮ್ಯಾಲಿನ ಮ್ಯಾಲ ಬರಂಗಿಲ್ಲ. ಅವು ಪಾವತಿ 9 ಗಂಟೆಗೆ ಅವು ಬಂದ.
ಅಳಕ್ಕೆ ಚಲೋ ಮಾಡಿದ್ಲು ಅಂತಂದ್ರೆ ದೌಡ್ ಗಪ್ಪನ ಆಗಂಗಿಲ್ಲ. ಮನೆಯವ್ರು ಎಲ್ಲರನ್ನೂ ಒಂದು ರೀತಿ ಗಾಬ್ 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 ಮಾಡ್ತಾಳೆ, ಟೆನ್ಷನ್ ಮಾಡ್ಕೊಳಂಗೆ ಮಾಡ್ತಾಳೆ. ಸೊ ಹಂಗೆ ಅದು ಫುಲ್ ಎಲ್ಲರದು ಮೂಡ್ ಅಪ್ಸೆಟ್ ಆಗಿಬಿಡ್ತೈತಿ. ಸೊ ಡೇ ಫುಲ್ಲು ಚಂದಾಗಿ ನಕ್ಕೊಂತ ಆಡಿರ್ತಾಳೆ. ಸಂಜೆ ಅನ್ನತ್ಲೆ ಕಿರಿಕಿರಿ ಮಾಡೋದು, ಜೋರು ಜೋರಾಗಿ ಅಳಕ್ಕೆ ಚಲೋ ಮಾಡೋದು ಮಾಡ್ತಾಳೆ, ಕುಂದ್ರಿಸ್ಕೊಡಂಗಿಲ್ಲ. ಸೊ ಹಂಗಾಗನ ಎಲ್ಲರಿಗೂ ಟೆನ್ಷನ್ ಆಗಿಬಿಡ್ತೈತಿ. ಹಗಲಿ ಚಂದೆಲ್ಲ ಆಡಿರ್ತಾಳಲ್ಲ, ಹೆಂಗೆ ಹೆಂಗೆ ಮಾಡ್ತಾಳೆ ನೋಡಕ್ಕೆ, ಆಕಿ ಸ್ಮೈಲ್ ನೋಡಕ್ಕೆ, ಇದು ಇದು ನೋಡಂತಂದು ಆಕಿನ ಆ್ಯಕ್ಷನ್ ಎಲ್ಲ ನೋಡಿ ನೋಡಿ ಅಂತಿರ್ತೀವಲ್ಲ. ಸೊ ಅದಕ್ಕೆ ನೆದ್ರ ಆಗ್ಬಿಟ್ಟೈತೆ ಅಂತ ನಮಗೆ ಈ ರೀತಿ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಸೊ ನೆದರು ಗಿದ್ರು ಅವ್ವ ದಿನಕ್ಕೆ ಮೂರು ಮೂರು ಬರೇ ಕಾಲ್ದೋಳು ಎಲ್ಲ ತೆಗ್ದಾಳ. ಆದ್ರೆ ಅವಳದಂಕರ ಕಡಿಮೆ ಮಾಡವಳು. ಸೊ ಎಲ್ಲದಕ್ಕಿಂತ ಟೆನ್ಷನ್ ತಂಗಿಗೆ ಯಾವ್ದಪ್ಪ ಅಂತಂದ್ರೆ ಆಕೆ ಒಟ್ಟು ಬ್ರೆಸ್ಟ್ ಫೀಡ ಮಾಡವಳ ಅಂತ ಅದ ಟೆನ್ಷನ್ ಆಗಿಬಿಟ್ಟೈತಿ ಎಲ್ಲರಿಗೂ. ಸೊ ಏನಾದ್ರೆ ಹಿಂಗೆ ಸ್ವಲ್ಪ ಏನಾದ್ರು ಲೈಟಾಗಿ ಹಿಂಗೆ ಹಿಂಗೆ ಮೆತ್ತಂದು ಅನ್ನ ತಿನ್ಸಕ್ಕೆ ಹೋದ್ರು ಅದನ್ನು ಅಷ್ಟಾಗಿ ತಿನ್ನೋವಳು. ಸೊ ಹಿಂಗತೆ ಮಾಡಕ್ಕಂತಾಳಲ್ಲ, ಅದಕ್ಕೆ ಟೆನ್ಷನ್ ಆಗೈತಿ. ಸೊ ಇವತ್ತು ನಿನ್ನೆಕ್ಕಿಂತ ಇವತ್ತು ಜಾಸ್ತಿ ಅತ್ತಾಳ ನೋಡ್ರಿ ಒಟ್ಟು. ಮಕ್ಕಳನ್ನ ಜೋಪಾನ ಮಾಡೋದಂತ ಅಷ್ಟು ಈಸಿ ಅಂಕರಲ್ಲ ನೋಡ್ರಿ. ಸೊ ನನ್ನ ಮಕ್ಕಳಂತೂ ಹೆಂಗೋ ದೊಡ್ಡವರಾಗ್ಬಿಟ್ರು. ಅನ್ವಿತ್ ಅಂಕರ್ ಒಟ್ಟ ಕಿರಿಕಿರಿ ಕೊಟ್ಟಿಲ್ಲ ಬಿಡ್ರಿ. ಸೊ ಇವಾಗನ ದೊಡ್ಡಕ್ಕೆ ಆಗಿಂದನ ಸ್ವಲ್ಪ ಅಳುದು ಹಠ ಮಾಡೋದು ಮಾಡ್ತಾಳೆ. ಸಣ್ಣಕ್ಕಿದ್ದಾಗ ಒಟ್ಟ ಆಕಿ ಹಠ ಮಾಡೋದು ಹಿಂಗೆ ಅಳುದು ಮಾಡಿಲ್ಲ. ಸೊ ಅರ್ವಿನೂ ಸ್ವಲ್ಪ ನಮ್ಮ ಚಿನ್ನಿ ಅಂಕರ ಅಷ್ಟಂಕರ ಒತ್ತಿಲ್ಲ, ಅವ ಹುಟ್ಟಿದಾಗ ಅತ್ತನ್ ಕರೆ. ಸೊ ನಮ್ಮ ಚಿನ್ನಿ ಅಂಕರ್ ಅಷ್ಟು ಹತ್ತಿಲ್ಲ. ಸೊ ಈಕೆ ಅಂಕರ್ ಒಂಥರ ವಿಚಿತ್ರನ ಅದಾಳ. ಅವನು ಹೇಳ್ತಿರ್ತಾಳ, ನಾನು ಆರು ಮಕ್ಕಳನ್ನ ಹಿಡ್ದೀನಿ, ನೀವು ಯಾರೂ ಹಿಂಗತೆ ಒಂದು ದಿನ ಮಾಡಿಲ್ಲವ ಅಂತಂದು. ಆ್ಯಂಡ್ ನಮ್ಮ ಅಮ್ಮನೂ ಹೇಳ್ತಿರ್ತಾಳೆ, ನಾನು ಐದು ಮಕ್ಕಳನ್ನ ಹಿಡ್ದೀನವ, ಯಾವ ಮಕ್ಕಳು ಇಷ್ಟು ಹತ್ತಿಲ್ಲ ಅಂತಂದು ಹೇಳ್ತಿರ್ತಾಳೆ ನೋಡ್ರಿ. ಸೊ ಎಲ್ಲರ್ಕಿಂತ ನಮ್ಮ ಮನ್ಯಾಗ ಚಿನ್ನಿ ಡಿಫ್ರೆಂಟ್ ಅದಾಳ ನೋಡ್ರಿ ಒಟ್ಟು. ಸೊ ಎಲ್ಲ ಮಕ್ಕಳಕ್ಕಿಂತ ಒಟ್ಟು ಅಪೋಸಿಟ್ ಅದಾಳ. ಸೊ ಈಗ ಪ್ರೆಸೆಂಟ್ ಅಂಕರ ಹಿಂಗತೆ ಮಾಡಕ್ಕಂತ ಮುಂದೆ ಹೋಗ್ತಾ ಹೋಗ್ತಾ ಒಂದು ವರ್ಷದಾಗ ಹಿಂಗಾಗಿಂದ ಎಲ್ಲ ಸರಿ ಹೋಗ್ಬೋದು. ಸೊ ಯಾಕಂದ್ರೆ 3 ತಿಂಗಳದಾಕಿ ಇದ್ದಾಗ ಚಿನ್ನಿ ಇರೋದಕ್ಕೂ, ಸೊ 5 ತಿಂಗಳು ಆಗಿಂದ ಇರೋದಕ್ಕೂ ಸೊ ಭಾಳ ಡಿಫ್ರೆಂಟ್ ಚೇಂಜಸ್ ಅದೆಲ್ಲ ಕಂಡೈತಿ. ಸೊ ಒಂದು ವರ್ಷದಕ್ಕೆ ಆಗಿಂದ ಅಳೋದು ಇನ್ನೂ ಕಮ್ಮಿ ಮಾಡ್ಬೋದು ಅಂತ ಅನ್ಕೊಂತೀವಿ. ಈಗ 2 ದಿನ ಆತು ನೋಡ್ರಿ ಅವಳಕ್ಕೆ ಅನ್ನಕ್ಕರ ಏನು ಡೈಲಿ ಏನು ಹತ್ತಿಲ್ಲ. ಸೊ ಈಗ 2 ದಿನ ಹೊಟ್ಟೆ ನುಸಕತೈತೆ ಏನೋ, ಸೊ ಹಂಗೆ ಅದ ಇರ್ಬೋದು ಅಂತ ನನಗೆ ಅನ್ಸಾಕಂತೈತಿ. ಸೊ ಅದಕ್ಕೆ ಈಗ ಹೊಟ್ಟೆ ನುಸಕತೈತೆ ಏನೋ ಅಂಥೇಳಿ ಅವ್ವ ಕಾಲ್ದುಳಿ ಅದು ತೆಗದ್ಲಿ. ಈಗ ತಂಗಿ ಅದಕ್ಕೆಲ್ಲ ರೆಡಿ ಮಾಡಿ ಕೊಟ್ಲು. ಈಗ ಅನ್ವಿತ ಆಡ್ಸಕ್ಕಂತಾಳ. ಸೊ ಅವ್ವ ಮತ್ತು ತಂಗಿ ಕರ್ಕೊಂಡಾರ. ಈಗ ನಾನು ನೋಡ್ರಿ ರೊಟ್ಟಿ ಮಾಡಾಕಂತೀನಿ. ಸೊ ಪಲ್ಯಕ್ಕೆ ಅಂತೇಳಿ ಸೈಡ್ಗೆ ನೀರನ್ನ ಇಟ್ಕೊಂಡು ಸಾರಿ ಒಳಗೆ, ಅಂದ್ರೆ ಮೀನು ಮಣ್ಣಿನ ಗಡಿಗೆ ಒಳಗೆ. ಸೊ ಅದ್ರಾಗ ನೀರು ಇಟ್ಕೊಂಡಿನಿ, ಅದ್ರಾಗನ ಎಲ್ಲ ಕುದಿಸ್ಕೊಂಡು ಮಾಡೋದು ಮಾಡ್ತಾರೆ ನೋಡ್ರಿ. ಹುಳಿಕಾಳು ಪಲ್ಯ ಮಾಡ್ಬೇಕು ಇವತ್ತು.
ರೊಟ್ಟಿ ಕರ್ಸಿ ಕೊಡಿಲೆ. ಅಲ್ಲ, ಇದು ದೊಡ್ಡದು.
ನಮಗೂ ಬೇಕು.
ಅದೆಲ್ಲ ಹೊಡ್ಸಕ್ಕೋರ್ ಹರಿದ ಹೋಗುತ್ತೆ ಮತ್ತೆ.
ಮಾಮ ನಂಗೆ ಒಂದ ಕೊಟ್ಟಿದ್ದ.
ಪ್ಲೇಟ್ ತಗೋ.
ಇಲ್ಲ ಐತಿ.
ಏ, ಅದು ಬೇಡ.
ತೋ. ಅರಿವಿನ ಊಟ ಅಲ್ಲಿ ಸಾಕದ. ಸೊ ನಾನು ರೊಟ್ಟಿ ಮಾಡೋ ಮುಂತಾಗ ನಾವು ಹೋಗ್ನು ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಟೆ ಮೆತ್ತ ಮೆತ್ತನು. ಸೊ ಅದ್ರಾಗ ಪಲ್ಯ ಏನು ಬೇಡ, ಒಂದು ಆಮ್ಲೆಟ್ ಹಾಕಿ ಕೊಟ್ಬಿಡು ಅಂದ್ಲವ್ವ. ಸೊ ರೊಟ್ಟಿ ಜೋಡಿ ಆಮ್ಲೆಟ್ ಹಾಕ್ಕೊಂಡು ತಿಂದು ಈಗ ಮಲ್ಕೊಂಡಾಳ. ನಾನು ಈಗ ಊಟ ಮಾಡಾಕಂತೀನಿ ನೋಡ್ರಿ.
ಎದ್ದು ಕುಂತೆ ಒಳಗೆ.
ವನ್ವಿತಾ.
ಬಾಯ್ ಅಪ್ಪ, ಬರ್ತಾನ ಬಾಯ್.
ಹಂಗ್ ತೆಗಿಬೇಡ ಫೋಟೋ.
3 ತಾಸು.
ರಾತ್ರಿ 3 ತಾಸು ಇದ್ದ.
ಎದ್ದಾಕಿ 3 ಗಂಟೆ ಈಗ ತಗೊಂಡು
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಚಿನ್ನಿ ಜೋಳಿಗೆ ಒಳಗೆ ಹೆಂಗೆ ಎದ್ದು ಕುಂತಾಳ ಅಂತಂದು. ಸೊ ಮೊನ್ನೆ ಫಸ್ಟ್ ಟೈಮ್ ಎದ್ದು ಕುಂತಾಗ ವಿಡಿಯೋ ಮಾಡೋಕ್ಕೇನೂ ಆಗಿರಲಿಲ್ಲ. ಸೊ ಇವತ್ತು ವಿಡಿಯೋನೂ ಮಾಡ್ಕೊಂಡಿನಿ. ಸೊ ನೋಡ್ತಿರ್ಬೋದು ನೀವು, ನೋಡ್ರಿ ಹೆಂಗೆ ಎದ್ದು ಕುಂದ್ರಕಂತಾಳ ಅಂತಂದು. ಸೊ ಇದು ಅಂತೂ ವೆರಿ ಡೇಂಜರಸ್. ಸೊ ಮಕ್ಕಳನ್ನ ಇನ್ಮ್ಯಾಗ ಭಾಳ ಅಂದ್ರೆ ಭಾಳ ಅಬ್ಸರ್ವ್ ಮಾಡಬೇಕು. ಸೊ ಇವತ್ತಿನ ಡೇ ವ್ಲಾಗ್ ಇರ್ತೈಗಿತ್ತು ನೋಡ್ರಿ. I hope ಈ ವ್ಲಾಗ್ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿನಿ.